ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಸಿಂಹ ರಾಶಿ ಯುಗಾದಿ ವರ್ಷ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಯುಗಾದಿ ಹಬ್ಬ 30 ಮಾರ್ಚ್ 2025 ಚಾಂದ್ರಮಾನ ಯುಗಾದಿ. 19 ಮಾರ್ಚ್ 2026ರವರೆಗೂ ಹೊಸ ವರ್ಷ. ನಮಗೆಲ್ಲ ಹಿಂದೂಗಳಿಗೆ ಹೊಸ ವರ್ಷ ಅಂದ್ರೆ ಯುಗಾದಿ ಹಬ್ಬ. ಯುಗಾದಿ ಅಂದ್ರೆ ಮಾವಿನ ಫಲ ಬರುವಂಥದ್ದು, ಚಿಗುರುವಂತಹ ಸಮಯ. ಅದರಿಂದ ಇದು ನಮ್ಗೆ ಚಾಂದ್ರಮಾನ ಯುಗಾದಿ ಹಬ್ಬ ಆಗಿರುತ್ತೆ. ಎಲ್ಲರಿಗೂ ಕೂಡ ಯುಗಾದಿ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ, ಕೆಲವರು ಹೇಳ್ತೀರಾ, ಗುರುಜಿ ನನ್ನ ಹತ್ರ ಡೇಟ್ ಆಫ್ ಬರ್ತ್ ಇಲ್ಲ, ನಮ್ಗೆ ಹೆಂಗ್ ಗೊತ್ತಾಗುತ್ತೆ ಅಂದಾಗ, ಡೇಟ್ ಆಫ್ ಬರ್ತ್ ಇರೋರು ನಿಮ್ಮ ರಾಶಿ ಪ್ರಕಾರ, ನಕ್ಷತ್ರಗಳ ಪ್ರಕಾರ ನೀವು ಭವಿಷ್ಯವನ್ನ ಹೇಳ್ತೀರಿ. ಹಾಗಾದ್ರೆ ಸಿಂಹ ರಾಶಿಯವರಿಗೆ ಅಕಸ್ಮಾತ್ ಡೇಟ್ ಆಫ್ ಬರ್ತ್ ಗೊತ್ತಿಲ್ಲದೆ ಇರೋರು ನಿಮ್ಮ ನಾಮ ನಕ್ಷತ್ರಗಳು ನಿಮ್ಗೆಲ್ಲ ಕೂಡ ಗೊತ್ತಿರುತ್ತೆ. ನಿಮ್ಮ ಹೆಸರು ಫಸ್ಟ್ ಅಕ್ಷರ ಮಾ ಅಕ್ಷರ, ಮಂಜುನಾಥ್ ಅಂತ ನಿಮ್ಮ ಹೆಸರಿದ್ರೆ ನೀವು ಸಿಂಹರಾಶಿ. ಮೀ ಅಂದ್ರೆ ಮೀನಾ, ಮೂ ಅಂದ್ರೆ ಮುರುಳಿ, ಮೇ, ಮೋ ಮೋಹನ್, ಟಾ ಟಿ ಟು ಟೆ, ಆತರ ಮಾ ಮೀ ಮೂ ಮೇ ಮೋ ಟಾ ಟಿ ಟು ಟೆ, ಇಷ್ಟಕ್ಷರಗಳಲ್ಲಿ ನಿಮ್ಮ ಹೆಸರೇನಾದರೂ ಆರಂಭ ಆದ್ರೆ ನೀವು ಸಿಂಹ ರಾಶಿಗಳು, ಸಿಂಹ ರಾಶಿ ಜಾತಕರು. ನಿಮ್ ಡೇಟ್ ಆಫ್ ಬರ್ತ್ ಗೊತ್ತಿದ್ರೆ ನಿಮ್ಗೆ ಗೊತ್ತಿರುತ್ತೆ ನಕ್ಷತ್ರ, ನಿಮ್ದು ಮಖಾ ನಕ್ಷತ್ರನ, ಪುಬ್ಬ ನಕ್ಷತ್ರನ, ಉತ್ತರ ನಕ್ಷತ್ರನ. ಪುಬ್ಬ ಅಂತ ಗೊತ್ತಿಲ್ದಿಲ್ಲ ಅಂದ್ರೆ ಪೂರ್ವ ಪಾಲ್ಗುಣಿ, ಉತ್ತರ ನಕ್ಷತ್ರ ಒಂದನೇ ಪಾದ ಅಂದ್ರೆ ಉತ್ತರ ಪಾಲ್ಗುಣಿ. ಇದಿಷ್ಟಾಗಿದ್ರೆ ನೀವೆಲ್ಲ ಸಿಂಹ ರಾಶಿ ಜಾತಕರು. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ನಿಮ್ಗೆ ಅಷ್ಟಮ ಶನಿ ಕಾಟ ಆರಂಭ ಆಗುತ್ತೆ. 29 ಮಾರ್ಚ್ 2025 ಶನಿ ಮಹಾತ್ಮ ಕುಂಭ ರಾಶಿಯಿಂದ ಮೀನರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. 14 ಮೇ 2025 ನಿಮಗೆ ಗುರುಬಲ ಕೂಡ ಬರುತ್ತೆ. ಅದು ಕಂಗ್ರ್ಯಾಚುಲೇಷನ್ಸ್. ನಿಮಗೆ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಬೃಹಸ್ಪತಿ ದೇವಗುರು ಬೃಹಸ್ಪತಿ ರಾಶಿ ಪರಿವರ್ತನೆ ಆಗೋದ್ರಿಂದ ನಿಮಗೆ ಒಳ್ಳೆ ಫಲನು ಪ್ರಾಪ್ತಿಯಾಗುತ್ತೆ. 18 ಮೇ 2025 ರಾಹುಕೇತುಗಳು ಮೀನ ರಾಶಿಯಲ್ಲಿರುವ ರಾಹು ಕುಂಭ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. ಕನ್ಯಾ ರಾಶಿಯಲ್ಲಿರುವಂತಹ ಕೇತು ನಿಮ್ಮ ಜನ್ಮ ರಾಶಿ ಸಿಂಹ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. ರಾಹು ಕೇತುಗಳು ಅಪ್ರದಕ್ಷಿಣಾಕಾರದಲ್ಲಿ ಸಂಚಾರ ಆಗೋದ್ರಿಂದ ಅದಕ್ಕೆ ಕೇತು ಕನ್ಯಾಯಿಂದ ಸಿಂಹ ರಾಶಿಗೆ ರಾಶಿ ಪರಿವರ್ತನೆ, ರಾಹು ಮೀನಾಯಿಂದ ಕುಂಭ ರಾಶಿಗೆ ರಾಶಿ ಪರಿವರ್ತನೆ. ಹಾಗಾದ್ರೆ ರಾಹು ಕೇತುಗಳ ಪ್ರಭಾವ ಹೇಗಿರುತ್ತೆ, ಈ ಸಂವತ್ಸರ ಫಲ ಹೇಗಿರುತ್ತೆ? ಇದು ಶ್ರೀ ಶಾಲಿವಾಹನ ಶಕೆ 1947ನೆಯ ಶ್ರೀ ವಿಶ್ವಾವಸು ನಾಮ ಸಂವತ್ಸರ. ಈ ನಾಮ ಸಂವತ್ಸರ ಶ್ರೀ ವಿಶ್ವಾವಸು ನಾಮ ಸಂವತ್ಸರ ಹೆಂಗಿರುತ್ತೆ ಈ ವರ್ಷ?
ಮಳೆ ಮಧ್ಯಮವಾಗಿರುತ್ತೆ ಈ ನಾಮ ಸಂವತ್ಸರದಲ್ಲಿ. ಬೆಳೆಗಳು ಸಾಧಾರಣವಾಗಿ ಫಲಿಸುತ್ತದೆ. ಸಾಂಕ್ರಾಮಿಕ ರೋಗ ಬಾಧೆ ಅಧಿಕವಾಗಿರುತ್ತೆ. ಅದಕ್ಕೆ ಬೇಗ ಇನ್ಫೆಕ್ಷನ್ ಆಗ್ಬಿಡುವುದು, ಕೋವಿಡ್ ತರ, ಕೊರೋನಾ, ಕೋವಿಡ್-19 ನಿಮ್ಗೆಲ್ಲ ಗೊತ್ತಿದೆಯಲ್ಲ, ಭಾರತ ದೇಶದಲ್ಲಿ ಸಾಂಕ್ರಾಮಿಕ ರೋಗ ಬರುತ್ತೆ ಅಂತೇಳಿ ಯುಗಾದಿ ಭವಿಷ್ಯದಲ್ಲಿ ಹೇಳಿದ್ದೆ. 2020ರಲ್ಲಿ ಅದು ಭಾರತ ದೇಶಕ್ಕೂ ಕೂಡ ಬಂತು, ನಿಮ್ಗೆಲ್ಲ ಗೊತ್ತಾಗಿದೆ. ಅದಕ್ಕೆ ಬಹಳ ಎಚ್ಚರವಾಗಿರ್ಬೇಕು. ಕಳ್ಳರ ಉಪ ತಳಗಳು ಜಾಸ್ತಿ ಆಗುತ್ತೆ. ಚೋರ ರೋಗಶ್ಚ ನೃಪಲೋಭ ಸಮನ್ವಿತ ಅಂತ ಹೇಳಲಾಗುತ್ತೆ. ಅಭಿವೃದ್ಧಿ ಕಾರ್ಯಗಳು ಮಂದಗತಿಯಲ್ಲಿ ಮುಂದುವರಿಯುತ್ತೆ. ಎಲ್ಲ ಫ್ರೀಯಾಗಿ ಕೊಡ್ತಾ ಇದ್ರೆ ದೇಶ ರಾಜ್ಯಗಳ ಅಭಿವೃದ್ಧಿ ಆಗೋದೆಲ್ಲಿ ಅಲ್ವಾ? ಅದ್ರ ಬಗ್ಗೆನೂ ಕೂಡ ಚರ್ಚೆ ಚಿಂತನೆಗಳು ಕೂಡ ನಮ್ಮ ಪ್ರತಿಯೊಬ್ಬರಲ್ಲೂ ಕೂಡ ನಡಿಬೇಕು. ಈ ಶ್ರೀ ವಿಶ್ವಾವಸು ನಾಮ ಸಂವತ್ಸರದಲ್ಲಿ ರೈತರುಗಳಿಗೂ ಕೂಡ ಹೇಳ್ತಾ ಇರುವಂತದ್ದು ಮಳೆ ಮಧ್ಯಮವಾಗಿರುತ್ತದೆ. ಹಾಗಾದ್ರೆ ಸಿಂಹ ರಾಶಿಯವರಿಗೆ ಆದಾಯ ಎಷ್ಟು, ವ್ಯಯ ಎಷ್ಟು ಅಂತನೂ ನಿಮ್ಮೆಲ್ಲರೂ ಕೂಡ ಪ್ರಶ್ನೆ ಇರುತ್ತೆ. ಸಿಂಹ ರಾಶಿಯವರಿಗೆ ಆದಾಯ 11 ಇದ್ರೆ ವ್ಯಯನೂ ಕೂಡ 11 ಇರುತ್ತೆ. ಆದಾಯನೂ ಚೆನ್ನಾಗಿ ಬರುತ್ತೆ, ವ್ಯಯನೂ ಕೂಡ ಚೆನ್ನಾಗಿ ಹಾಗೆ ಖರ್ಚು ಕೂಡ ಆಗುತ್ತೆ. ಎರಡೂ ಕೂಡ ಸಮನಾಗಿರುತ್ತೆ ಅನ್ನೋದನ್ನ ನೀವು ಮರಿಬಾರದು. ಹಾಗಾದ್ರೆ ಸಿಂಹ ರಾಶಿಯವರಿಗೆ ಶನಿ ಮಹಾತ್ಮ, ಗುರು, ರಾಹು, ಕೇತು ಈ 4 ಗ್ರಹಗಳು ಯಾವ ರೀತಿ ಈ ವರ್ಷ ಫಲಾನುಫಲ ಕೊಡ್ತಾರೆ? ಯಾಕೆ ಈ 4 ಗ್ರಹಗಳನ್ನ ತಗೊಂಡಿದ್ದೀನಿ ಅಂದ್ರೆ, ದೀರ್ಘಾವಧಿ ಮನುಷ್ಯನ ಮೇಲಾಗ್ಲಿ ಪ್ರಕೃತಿ ಮೇಲಾಗ್ಲಿ ಪ್ರಭಾವ ಬೀರೋದು ಈ 4 ಗ್ರಹಗಳಿಂದ, ಶನಿ, ಗುರು, ರಾಹು ಮತ್ತು ಕೇತು. ಯಾಕೆಂದ್ರೆ ಇವು ಮಂದಗತಿಯಲ್ಲಿ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾರೆ, ದೀರ್ಘಾವಧಿಯ ಫಲಗಳನ್ನು ಕೂಡ ಇವರು ಕೊಡ್ತಾರೆ ಅನ್ನುವಂಥ ವಿಚಾರ. ಹಾಗಾದ್ರೆ ಬೃಹಸ್ಪತಿ, ದೇವಗುರು ಬೃಹಸ್ಪತಿ 11ನೇ ಮನೆಯಲ್ಲಿ ಸಂಚಾರ, ಗುರು ಏಕಾದಶ ಸ್ಥಾನದಲ್ಲಿ ಸಂಚಾರ ಆಗ್ಬೇಕಾದ್ರೆ ನಿಮ್ಗೆ ಗುರುಬಲ ಬರುತ್ತೆ ಈ ಸಂವತ್ಸರದಲ್ಲಿ. ನಾವ್ ಯಾಕೆ ಯುಗಾದಿ ವರ್ಷ ಭವಿಷ್ಯ ತಗೊಂತೀವಿ? ಯುಗಾದಿಯಲ್ಲಿ ಎಲ್ಲಾ ಮರ ಗಿಡಗಳು ಚಿಗುರುತ್ತೆ. ಹಿಂದೂಗಳಿಗೆ ಯುಗಾದಿನೇ ಹೊಸ ವರ್ಷ ಆಗಿರೋದ್ರಿಂದ ನಿಮ್ಗೆ ಯುಗಾದಿ ವರ್ಷ ಭವಿಷ್ಯವನ್ನ ತಿಳಿಸ್ತಾ ಇದ್ದೀನಿ. ನಿಮ್ಗೆಲ್ಲ ಗೊತ್ತಿದೆಯಲ್ಲ, ಇದು 30ನೇ ತಾರೀಕು ಮಾರ್ಚ್ 2025ರಿಂದ 19 ಮಾರ್ಚ್ 2026ರ ಭವಿಷ್ಯ. ದೇವಗುರು ಬೃಹಸ್ಪತಿ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ರಾಶಿ ಪರಿವರ್ತನೆ ಆದಾಗ ನೀವು ಮಾಡಿದಂತಹ ದೈವ ಕಾರ್ಯಗಳು, ಗುರುಗಳು ಹೇಳಿದಂತ ನಡೆದಂತಹ ಮಾರ್ಗ ನಿಮಗೆ ಲಾಭ ತಂದುಕೊಡುತ್ತೆ.
ಯಾವ ತರ ಲಾಭ? ನಿಮ್ಮ ಎಲ್ಲಾ ಮನೋಕಾಮನೆಗಳು ಪೂರ್ಣ ಆಗುತ್ತೆ. ಹ್ಯೂಜ್ ಹಣ ನಾನು ಮಾಡಬೇಕು, ದುಡ್ಡು ನನ್ನ ಹತ್ರ ಹೆಚ್ಚಾಗಬೇಕು, ಧನಕ್ಕೆ ಕಾರಕ ಗ್ರಹ ಗುರು. ಗುರು ಲಾಭ ಸ್ಥಾನದಲ್ಲಿ ಸಂಚಾರ ಆಗ್ತಾ ಇದ್ದಾನೆ. ನಿಮಗೆ ಗುರು ಪಂಚಮಾಧಿಪತಿ ಮತ್ತು ಅಷ್ಟಮಾಧಿಪತಿಯಾಗಿ ಲಾಭ ಸ್ಥಾನದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ನಿಮ್ಮ ಮಗನಿಂದ ಅಥವಾ ಮೊದಲನೇ ಮಕ್ಕಳಿಂದ ನಿಮಗೆ ಲಾಭ ಆಗುತ್ತೆ. ಅಷ್ಟಮಾಧಿಪತಿಯಾಗಿರೋದ್ರಿಂದ ನೀವು ಮಾಡ್ತಾ ಇರುವಂತಹ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಇಂದನೂ ಕೂಡ ನಿಮ್ಗೆ ಧನ ಲಾಭ ಆಗುತ್ತೆ. ನೀವು ವಿವಾಹ ಆಗಿದ್ದರೆ ನಿಮ್ಮ ಸಂಗಾತಿ, ನೀವು ಪುರುಷರಾಗಿದ್ದರೆ ನಿಮ್ಮ ಪತ್ನಿಯಿಂದ ಲಾಭ, ಅವರ ಸಂಪಾದನೆಯಿಂದ ಲಾಭ. ನೀವು ಸ್ತ್ರೀ ಜಾತಕರಾಗಿದ್ದರೆ ನಿಮ್ಮ ಪತಿ, ನೀವು ಪುರುಷ ಜಾತಕರಾಗಿದ್ರೆ ಪತ್ನಿಯ ಕುಟುಂಬದಿಂದ ನಿಮಗೆ ಲಾಭ ಆಗುವ ಸಾಧ್ಯತೆಗಳು ಅತಿ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಗುರು ಯಾವುದರಿಂದ ದುಡ್ಡು ಕೊಡ್ತಾನೆ ನಿಮಗೆ? ಗುರು ಶೇರ್ ಮಾರ್ಕೆಟ್ ಇಂದ ಹಣವನ್ನು ಕೊಡ್ತಾನೆ. ಪಂಚಮಾಧಿಪತಿ ನಿಮಗೆ ಜೂಜಾಟ, ಕ್ಯಾಸಿನೋ, ಹಾರ್ಸ್ ರೈಡಿಂಗ್ ಇದೆಲ್ಲ ಹೇಳ್ಬಾರ್ದಲ್ವ ಗುರುಜಿ ಅಂತೀರ. ಅದು ಜ್ಯೋತಿಷ ಶಾಸ್ತ್ರದಲ್ಲಿ ಎಲ್ಲ ಕೂಡ ಬರುತ್ತೆ. ಅದಕ್ಕೆ ನೀವೆಲ್ಲ ವಿಡಿಯೋನ ಶೇರ್ ಮಾಡಬೇಕು ಸೋಷಿಯಲ್ ಮೀಡಿಯಾಗಳಲ್ಲಿ, Facebook, WhatsApp group, Telegram group. ಯಾಕೆಂದ್ರೆ ಜ್ಯೋತಿಷ್ಯ ಅನ್ನೋದು ವೇದದ ಅಂಗ. ನಮ್ಮ ಧರ್ಮ, ನಮ್ಮ ಸನಾತನ ಧರ್ಮ ಯಾವ್ದ್ರ ಮೇಲೆ ಬೇಸಿಸ್ ಆಗಿದೆ? ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ. ಆ ವೇದಗಳು ಅರ್ಥ ಆಗದೆ ಇರೋರಿಗೆ ಪುರಾಣಗಳು, ಪುರಾಣಗಳು ಅರ್ಥ ಆಗದೆ ಇರೋರಿಗೆ ಬಹಳ ಸುಲಭವಾಗಿ ನಿಮಗೆ ಅರ್ಥ ಆಗುವಂಥದ್ದು ಭಗವದ್ಗೀತೆ. ಆ ವೇದದ ಅಂಗ ಜ್ಯೋತಿಷ ಶಾಸ್ತ್ರ ಆಗಿರೋದ್ರಿಂದ ಕಣ್ಣಾಗಿರುತ್ತೆ, ಕತ್ಲಲ್ಲಿರೋರಿಗೆ ಬೆಳಕನ್ನ ತೋರಿಸುತ್ತೆ. ಅದಕ್ಕೆ ನಿಮ್ಮನ್ನ ಶೇರ್ ಮಾಡಿ ಎಲ್ಲರಿಗೂ ಕೂಡ. ಏನಾಗುತ್ತೆ ನಮ್ಗೆ ಈ ಹೊಸ ಸಂವತ್ಸರ ಬರ್ತಾ ಇದೆ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ ಬರ್ತಾ ಇದೆಯಲ್ಲ, ಏನು ಫಲ ಅನ್ನೋದೆಲ್ಲರಿಗೂ ಕುತೂಹಲ ಇರುತ್ತೆ. ನೀವು ವಿಡಿಯೋನ ಶೇರ್ ಮಾಡ್ಬೇಕು. ನೋಡಿ, ಎಲ್ಲಿಂದ ದುಡ್ಡು ಬರುತ್ತೆ? ಶೇರ್ ಮಾರ್ಕೆಟ್ ಅಲ್ಲಿ ಸಡನ್ ಆಗಿ ಲಾಭ ಆಗ್ಬಿಡ್ಬೋದು, ಜೂಜಾಟದಿಂದ ಲಾಭ ಹೆಚ್ಚಾಗ್ಬಿಡ್ಬೋದು, ಅಥವಾ ನಿಮ್ಮ ಬುದ್ಧಿ, ನೀವು ಓದಿರುವಂತಹ ವಿದ್ಯೆ ಅಥವಾ ನಿಮ್ಮ ಬುದ್ಧಿಯಿಂದನೂ ಕೂಡ ಧನ ಜಾಸ್ತಿ ಆಗುವ ಸಾಧ್ಯತೆ ಇದೆ. ಕೆಲಸ ಇಲ್ಲದೆ ಇರೋರಿಗೆ ಕೆಲಸ ಸಿಗುವಂತಹ ಸಾಧ್ಯತೆಗಳು ಕೂಡ ಇದೆ. ಈಗ ಗುರು ಏಕಾದಶ ಭಾವದಲ್ಲಿ ಸಂಚಾರ ಆಗ್ತಾ ಇರ್ಬೇಕಾದ್ರೆ ನಿಮ್ಮ ಎಲ್ಲಾ ಮನೋಕಾಮನೆಗಳು ಹೆಂಗ್ ಪೂರ್ಣ ಆಗುತ್ತೆ? ನಿಮ್ಮ ಪೂರ್ವ ಪುಣ್ಯ, ನಿಮ್ಮ ಇಷ್ಟ ದೇವರ ಆರಾಧನೆ ನಿಮ್ಮ ಮನೋಕಾಮನೆಗಳೆಲ್ಲ ಪೂರ್ಣ ಮಾಡುತ್ತೆ. ನಿಮಗೇನ ಅಳಿಯ ಅಥವಾ ಸೊಸೆ ಇದ್ರೆ ಅವರಿಂದ ನಿಮ್ಮ ಇಷ್ಟಾರ್ಥಗಳೆಲ್ಲ ಈಡೇರುವ ಸಾಧ್ಯತೆಗಳು ಇದೆ.
ಸಿಂಹರಾಶಿ ಜಾತಕರಿಗೆ. ಗುರು ಲಾಭ ಸ್ಥಾನದಲ್ಲಿ ಸಂಚಾರ ಆಗ್ಬೇಕಾದ್ರೆ ವ್ಯಾಪಾರದಲ್ಲಿ ಹೆಚ್ಚಾಗಿ ವೃದ್ಧಿಯಾಗುತ್ತೆ. ಶತ್ರುಗಳನ್ನ ನಿರ್ಮೂಲನೆ ಮಾಡ್ತೀರಿ. ಐಶ್ವರ್ಯ ಗೌರವಗಳು ಕೂಡ ವೃದ್ಧಿಯಾಗುತ್ತೆ. ನಿಮ್ಮ ಪಾಂಡಿತ್ಯ ಅನ್ನೋದು ಹೆಚ್ಚಾಗುತ್ತೆ. ನೋಡಿ, ಇಷ್ಟೆಲ್ಲ ನಿಮಗೆ ಗುರುಬಲ ಬರೋದ್ರಿಂದ ಇಷ್ಟೆಲ್ಲ ಒಳ್ಳೇದಾಗುತ್ತೆ. ಹಾಗಾದ್ರೆ ಗುರುಜಿ, ನಮಗೀಗ ಅಷ್ಟಮ ಶನಿ ಕಾಟ ಸ್ಟಾರ್ಟ್ ಆಗ್ತದೆ. ಅಷ್ಟಮ ಶನಿ ಕಾಟ ಸ್ಟಾರ್ಟ್ ಆದ್ರೆ ಏನಾಯ್ತು? ನಿಮ್ಗೆ ಎಷ್ಟನೇ ತಾರೀಕಿಂದ ಶನಿ ಕಾಟ? 29 ಮಾರ್ಚ್ 2025 14/5/2025ಕ್ಕೆ ಗುರುಬಲ ಬಂದ್ಬಿಡುತ್ತೆ. ಅಲ್ಲಿವರೆಗೂ ಶನಿ ಅಷ್ಟಮದಲ್ಲಿದ್ದಾಗ ಆಯುಷ್ಯನ್ನ ಅಭಿವೃದ್ಧಿ ಮಾಡ್ತಾನೆ, ಆದ್ರೆ ದೀರ್ಘಕಾಲದ ಕಾಯಿಲೆಗಳನ್ನ ಕೊಟ್ಬಿಡ್ತಾನೆ. ಯಾವ ಕಾಯಿಲೆ ಅನ್ನೋದೇ ಐಡೆಂಟಿಫೈ ಮಾಡಕ್ ಆಗಲ್ಲ ಡಾಕ್ಟರ್ಗಳಿಗೆ, ಅಂತ ಸಮಸ್ಯೆಗಳು ಉಂಟಾಗ್ಬೋದು ಅಥವಾ ಅಪಘಾತಗಳು ಕೂಡ ಆಗುವ ಸಾಧ್ಯತೆಗಳಿದೆ. ಅದಕ್ಕೆ ಬಹಳ ಎಚ್ಚರ. ಗುರು ದೃಷ್ಟಿ, ಆಮೇಲೆ ಶನಿ ದೃಷ್ಟಿ. ಗುರು ದೃಷ್ಟಿ ಒಳ್ಳೇದು, ಶನಿ ದೃಷ್ಟಿ ಒಳ್ಳೇದಲ್ಲ ಅಂತಾರೆ. ಆ ನಿಮ್ಮ ಭಾಗ್ಯ ಭಾವವನ್ನ ಯಾರು ನೋಡ್ತಾರೆ, ಇದೆಲ್ಲ ಕೂಡ ನಾನು ನಿಮ್ಗೆ ಈಗ ತಿಳಿಸ್ಕೊಡ್ತೀನಿ. ನಿಮ್ಮ ಜನ್ಮ ರಾಶಿಗೆ ಕೇತು ಸಂಚಾರ ಆಗೋದ್ರಿಂದ ಏನು ಫಲ, ನಿಮ್ಮ ಜನ್ಮ ರಾಶಿಯಿಂದ ಸಪ್ತಮ ಭಾವದಲ್ಲಿ ರಾಹು ಸಂಚಾರ ಆಗೋದ್ರಿಂದ ಏನು ಫಲ, ಇವೆಲ್ಲ ನಿಮಗೆ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ಕೊನೆಯವರೆಗೂ ನೋಡೋದನ್ನ ಮರಿಬೇಡಿ. ಕೇತು ಈಗ ನಿಮ್ಮ ಜನ್ಮ ರಾಶಿಯಲ್ಲಿ ಸಂಚಾರ ಆಗ್ಬೇಕಾದ್ರೆ ನೀವು ಮಾನಸಿಕವಾಗಿ ಸ್ವಲ್ಪ ಗಲಿಬಿಲಿಗೊಳ್ತೀರಾ. ಸಹೋದರ ಸಹೋದರಿಯರ ಜೊತೆ ಶತ್ರುತ್ವ ಬೆಳೆಯುತ್ತದೆ. ಚರ್ಮ ವ್ಯಾಧಿಗಳಿಂದ ತೊಂದರೆಗಳಾಗುತ್ತೆ. ಬೆಂಕಿ ಅಪಘಾತಗಳಾಗುವ ಸಾಧ್ಯತೆ ಇದೆ. ಸ್ವಲ್ಪ ದಡ್ಡರಾಗಿರ್ಬೇಡಿ. ಮನೆಯಲ್ಲಿ ಗ್ಯಾಸ್ ಸ್ಟವ್ ಹಚ್ಬಿಡೋದು, ಆಫ್ ಮಾಡೋದೇ ಇಲ್ಲ, ಮರ್ತೋಗ್ಬಿಡೋದು, ಬುದ್ಧಿ ಕಡಿಮೆ ಆಗೋಯ್ತಾ ನನಗೆ ಅನ್ಸೋದು, ಕನ್ಫ್ಯೂಸ್ ಆಗೋದು, ಮರ ವುಡ್ಡು ಆ ಥರ ಇರೋ ಅಂತ ಸಮಯದಲ್ಲಿ ಬಹಳ ಹುಷಾರಾಗಿರ್ಬೇಕು ಸಿಂಹರಾಶಿ ಜಾತಕರು. ಅದರಲ್ಲೂ ಕೆಲವು ಮನೆಗಳೆಲ್ಲ US ಅಲ್ಲಿ ಇರೋರೆಲ್ಲ ಏನ್ ಮಾಡ್ತೀರಿ, ಮನೆಗಳೆಲ್ಲ ಆದಷ್ಟು ವುಡ್ಡಲ್ಲೇ ಇರುತ್ತೆ. ಅವಾಗ ನೀವೇನ್ ಮಾಡ್ಬೇಕು, ಬೆಂಕಿಯನ್ನ ಹಚ್ಚಬೇಕಾದ್ರೆ ಆಫ್ ಮಾಡ್ಬೇಕಾದ್ರೆ ಜಾಗ್ರತೆಯನ್ನ ವಹಿಸ್ಬೇಕು. ಗ್ಯಾಸ್ನ ಆಫ್ ಮಾಡಿ ಹೋಗೋದನ್ನ ಯಾರು ಕೂಡ ಮರಿಬಾರದು. ಕೇತು ಜನ್ಮ ರಾಶಿಯಲ್ಲಿದ್ದಾಗ ನಿಮ್ಗೆ ದಡ್ತನ ಕೊಟ್ಬಿಡ್ತಾನೆ, ಇವೆಲ್ಲ ಮಾಡಕ್ಕೆ ಮರ್ತೋಗ್ಬಿಡ್ತೀರಿ. ಆದ್ರಿಂದ ನಿಮ್ಗೆ ಇದನ್ನ ಒತ್ತಿ ಒತ್ತಿ ಹೇಳ್ತಾ ಇರೋದು. ಇನ್ನ ಭಾರತೀಯರೇ ಅಮೆರಿಕದಲ್ಲಿ ಇರ್ತೀರಾ. ಇನ್ನ ಭಾರತದಲ್ಲಿರುವಂತ ಸ್ತ್ರೀಯರು ಅವರು ಅಷ್ಟೇ ಎಷ್ಟೋ ಸಲ ಗ್ಯಾಸ್ನ ಮರ್ತೇ ಬಿಟ್ಟಿರ್ತಾರೆ, ಗ್ಯಾಸ್ ಆಫ್ ಮಾಡೋದು ಮರ್ತು ಬಿಟ್ಟಿರ್ತೀರಾ. ಹಾಗೆ ಬೆಂಕಿಯ ವಿಚಾರದಲ್ಲಿ ಎಚ್ಚರವಾಗಿರ್ರಿ. ರಾಹು ಸಪ್ತಮ ಭಾವದಲ್ಲಿ ನೀವು ಸಂಚಾರ ಆಗ್ತಾ ಇರೋದ್ರಿಂದ ಆಕಸ್ಮಿಕವಾಗಿ ವಿಪತ್ತುಗಳಿಗೆ ಸಿಲುಕಿಕೊಳ್ಳಬಹುದು. ನಿಮ್ಮ ಸಂಗಾತಿ, ನೀವು ಸ್ತ್ರೀ ಜಾತಕರಾಗಿದ್ರೆ ನಿಮ್ಮ ಪತಿಗೆ ಅನಾರೋಗ್ಯ, ನೀವು ಸ್ತ್ರೀ ಜಾತಕರಾಗಿದ್ರೆ, ನೀವು ಪುರುಷ ಜಾತಕರಾಗಿದ್ರೆ ನಿಮ್ಮ ಪತ್ನಿಗೆ ಅನಾರೋಗ್ಯ ಉಂಟಾಗ್ಬೋದು. ನೀಚ ಸ್ತ್ರೀಯಿಂದ ಅಪವಾದಗಳು ಬರ್ಬೋದು, ಗುಪ್ತ ವ್ಯಾಧಿಯಿಂದ ಪೀಡಿತರಾಗ್ಬೋದು. ಇನ್ನು ಕೆಲವರಿಗೆ ಶೀಘ್ರ ವಿವಾಹ ಆಗುವಂತಹ ಸಂಭವ ಕೂಡ ಉಂಟು. ಸಡನ್ ಆಗಿ ನಿಮ್ಗೆ ಗೊತ್ತೇ ಇರಲ್ಲ, ಹೆಣ್ಣು ಸೆಟ್ ಆಗ್ಬಿಡುತ್ತೆ, ಮದುವೆನೂ ಆಗುವಂತಹ ಸಾಧ್ಯತೆಗಳು ಕೂಡ ಇದೆ ಸಿಂಹರಾಶಿ ಜಾತಕರಿಗೆ. ಹಾಗಾದ್ರೆ ಶನಿ ಫಲ, ಶನಿ ಅಷ್ಟಮಕ್ಕೆ ಹೋದಾಗ ನಾನು ಹೇಳಿದ್ನಲ್ಲ ನಿಮ್ಗೆ, ಯಾವ ಕಾಯಿಲೆ ಅಂತ ಕಂಡುಹಿಡಿಯಕ್ಕೆ ಡಾಕ್ಟರ್ಗೆ ಆಗದೇ ಇರುವಂತಹ ಪರಿಸ್ಥಿತಿ ಉದ್ಭವ ಆಗ್ಬೋದು. ಹಾಗಾದ್ರೆ ಅದನ್ನ ಸಂಪೂರ್ಣವಾಗಿ ತಿಳ್ಕೊಬೇಕಾದ್ರೆ ಸ್ಯಾಟರ್ನ್ ಟ್ರಾನ್ಸಿಟ್ ಅಂತೇಳಿ ನನ್ನ ಪ್ಲೇ ಚಾನಲ್ ಅಲ್ಲಿ ಪ್ಲೇ ಲಿಸ್ಟ್ ಅಲ್ಲಿ ಇದೆ. ನೀವು ಅಲ್ಲಿ ನೋಡಿದ್ರೆ 2025ರಿಂದ ಶನಿ ಮಹಾತ್ಮನ ಸಂಚಾರ ಫಲ ನಿಮ್ಗೆ ಯಾವ ತರ ಫಲಾನುಫಲ ಕೊಡ್ತಾನೆ ಶನಿ ಮಹಾತ್ಮ ಅನ್ನೋದನ್ನ ನಾನು ತಿಳಿಸಿದ್ದೀನಿ. ಯಾಕೆಂದ್ರೆ ಅಷ್ಟಮ ಶನಿ ನಾನಾ ಕಾರ್ಯ ವಿನಾಶಂಚ, ಅನೇಕ ಕಾರ್ಯಗಳು ವಿನಾಶ ಮಾಡ್ಬಿಡ್ತಾನೆ, ಖರ್ಚು ವೆಚ್ಚಗಳು ಅಧಿಕ ಮಾಡ್ಬಿಡ್ತಾನೆ, ಓಡಾಟಗಳು ಹೆಚ್ಚಾಗ್ಬಿಡುತ್ತೆ, ಹೆಜ್ಜೆ ಹೆಜ್ಜೆಗೂ ಕೂಡ ಅಡೆತಡೆಗಳು ಉಂಟಾಗ್ಬಿಡುತ್ತೆ, ಜಾಗ್ರತೆ. ಆದ್ರೂ ಗುರುಬಲ ಇರೋದ್ರಿಂದ ಇವೆಲ್ಲ ನೆಗೆಟಿವ್ ವೇವ್ ಆಫ್ ಆಗ್ಬಿಡುತ್ತೆ. ಯಾರು ಕೂಡ ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ಈ ವರ್ಷ ಸಿಂಹರಾಶಿಯವರಿಗೆ ಗುರುಬಲ ಇದೆ ಅನ್ನೋದನ್ನ ಯಾರು ಕೂಡ ಮರಿಬಾರದು. ಹಾಗಾದ್ರೆ ಪರಿಹಾರ ಏನ್ ಮಾಡ್ಬೇಕು? ಶ್ರೀ ಶನಿ ಅಷ್ಟೋತ್ತರವನ್ನ ಪಠಿಸಿ ಪ್ರತಿದಿನ ಸಿಂಹರಾಶಿ ಜಾತಕರು. ಅದ್ರ ಜೊತೆಗೆ ಓಂ ರುದ್ರಾಯ ನಮಃ ಅನ್ನುವಂಥ ಮಂತ್ರ ಜಪ ಮಾಡ್ತಾ ರುದ್ರಾಭಿಷೇಕವನ್ನು ಕೂಡ ನೀವು ಮಾಡಬೇಕು. ಪ್ರಿಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತೇಳಿ ಈ ಸಂವತ್ಸರ ಒಂದು ನಿಮಿಷ ಪ್ರಾರ್ಥನೆ ಮಾಡ್ತೀನಿ. ನೀವು ನಿಮ್ಮ ಇಷ್ಟ ದೇವರನ್ನ ಪ್ರಾರ್ಥನೆ ಮಾಡಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಿಮಗೆ ಉತ್ತಮ ಆರೋಗ್ಯ, ನಿಮ್ಮ ಜೀವನದಲ್ಲಿ ಸುಖ ಶಾಂತಿ, ನಿಮಗೆ ಮಂಗಳ ಆಗ್ಲಿ, ಒಳ್ಳೇದಾಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ಹೊಸಬ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.